ಸರ್, ಎಲ್ಲ ಬೆಳವಣಿಗೆಯ ನಡುವೆ ವಿಷ್ಣುವರ್ಧನ್ ಸರ್ ಅಂತ ಬಂದಾಗ ನಮ್ಮ ಹೆಮ್ಮೆ ಅವರು. ಸೊ ಅವರ ಸಮಾಧಿ ಈ ಥರ ತೆರವು ಆಗಿರೋದು ನಮಗೆಲ್ಲರೂ ಕೂಡ ನೋವಿದೆ. ನೀವು ಅವ್ರ ಜೊತೆ ಕಳೆದಂತಹ ಒಳ್ಳೆ ಮೆಮೊರಿಯ ಬಗ್ಗೆ ಈ ಸಂದರ್ಭದಲ್ಲಿ ಶೇರ್ ಮಾಡೋದು.
ನಾವು 1984-85 ಸಂದರ್ಭ ಈ ಜೀವ ನಿನಗಾಗಿ ಒಂದು ಫಿಲಮ್ ನಮ್ಮ ಊರ ಪಕ್ಕನೇ ನಡೀತಾ ಇರುತ್ತೆ, ಊರ್ವಶಿ ಹೀರೋಯಿನ್ನು. ಆ ಸಂದರ್ಭದಲ್ಲಿ ನಾವು ಅವಾಗ ಒಂದು 17 ವರ್ಷ 16 ವರ್ಷ ಇರಬೇಕು. ಒಂದು ಅವಾಗ ಅಷ್ಟು ಅಲ್ಲಿ ಒಂದು ಪ್ಲೇಸು ಒಂದು ಸ್ವಲ್ಪ ವಿಶಾಲವಾಗಿದ್ದರಿಂದ ನಾನು ಹೋಗಿ ಅವ್ರನ್ನ ಅಪ್ಕೊಳ್ತೀನಿ, ಅವ್ರಿಗೆ ಸಾಕಾಗ್ತಾರೆ. ಆಮೇಲೆ ಅಲ್ಲಿರೋರೆಲ್ಲ ಬಿಡಿಸ್ತಾರೆ. ಆಮೇಲೆ ಅವರು ಇಲ್ಲ ಬರಬಾರ್ದು ಬರಬಾರ್ದು ಶೂಟಿಂಗ್ ಆಗ್ತಾಯಿದೆಯಲ್ಲ ಅಂತಾರೆ. ಅದು ಮೊದಲ ನಮ್ಮನ್ನ ಸ್ಪರ್ಶ ಮಾಡಿದ್ದು. ಆಮೇಲೆ ಮನೆಯಲ್ಲಿ ಭೇಟಿಯಾಗಿದ್ದೀನಿ ಒಂದೆರಡು ಸಾರಿ. ಅವಾಗೆಲ್ಲ ಫೋಟೋ ಕ್ಯಾಮ್ರಾ ಇರಲಿಲ್ಲ. ಹಾಗೂ ಒಂದು ಮೂರನೇ ಸಾರಿ ಹೋದಾಗ ಒಂದು ಫೋಟೋ ತೆಗಿಸ್ಕೊಂಡ್ವಿ. ಅವಾಗೆಲ್ಲ ಏನೂ ಇಲ್ಲ, 85 ಫೋಟೋ ಇಲ್ಲ, ಒಂದು ಫೋಟೋ ತೆಗಿಸ್ಕೊಂಡಿದ್ದೆ. ಇವತ್ತು ಆ ಫೋಟೋ ನಮ್ಮ ಮನೇಲಿದೆ, ಈಗಲೂ ಇದೆ. ಇದೆ. ಮತ್ತು ಅವ್ರ ಪಿಕ್ಚರ್ಗಳು ನೋಡ್ಕೊಂಬಂದಿದ್ವಿ. ಮತ್ತು ಅವರ ಒಂದು ಆ ಮುಖ, ಒಂದು ಆ್ಯಕ್ಟಿಂಗು, ಒಂದು ಅವ್ರದ್ದು ಏನಿದೆ ಆ ಹಾವಭಾವ, ನೀವು ಆ್ಯಕ್ಷನ್ ತಗೊಳ್ಳಿ, ಇಲ್ಲ ಒಂದು ಕರುಣೆಯ ಪಾತ್ರ ಇರ್ಬೋದು, ಒಂದು ಪ್ರೀತಿಯ ಪಾತ್ರ ಇರ್ಬೋದು, ಒಂದು ಲವರ್ ಬಾಯ್ ಆಗಿರ್ಬೋದು, ಆ ಪಾತ್ರ ನಂಗೆ ತುಂಬ ಮನಸ್ಸಲ್ಲೇ ಇದೆ ಅವ್ರದ್ದು. ಆ ಕಿಚ್ಚು ಇದ್ದಿದ್ರಿಂದ ನಾನು ಯಾವ ಇಲ್ಲಿ ಲೀಡ್ರ್ ಆಗಬೇಕು ಅಂತ ಬಂದಿಲ್ಲ. ನಾವು ಇಲ್ಲಿ ಸ್ಮಾರಕ ಎರಡು ವರ್ಷ 3 ವರ್ಷ ಆಗಲಿಲ್ಲ ಅನ್ನೋ ಒಂದು ಸಂಕಟದಲ್ಲಿ ನಮಗೆ ಬೇಜಾರಾಯಿತು. ಅವಾಗ ನಾವು ಒಂದು ಇದ್ರ ಹೋರಾಟ ಮಾಡಬೇಕು ಅಂತ ಯಾರು ಮುಂದಾಳತ್ವ ತಗೊಂಡಿರಲಿಲ್ಲ 2012-13ರಲ್ಲಿ. ಅವಾಗ ನಾವೇನು ಮಾಡಿದ್ವಿ, ಒಂದು ಸಂಘ ಕೊಟ್ಟು ನಾವು ಅದ್ರ ಬಗ್ಗೆ ಹೋರಾಟ ಮಾಡಿದ್ವಿ. 2013ರಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಇಲ್ಲಿವರೆಗೂ ಹೋರಾಟ ಮಾಡ್ತಾನೇ ಇದ್ದೀನಿ. ಇವತ್ತು 2009ರಿಂದ 15ರವರೆಗೂ ಇಲ್ಲಿ ಸ್ಮಾರಕ ಆಗಿಲ್ಲ. 2014 ಸ್ಮಾರಕ ಮೈಸೂರಿಗೆ ಹೋಗುತ್ತೆ. ಹಂಗಾಗಿರೋದ್ರಿಂದ ನಾವು ಏನು ಕಾರ್ತಿಕ್ ಕಾರ್ತಿಕ್ ಅಂತ ಅಂತೀರಿ, ನಮಗೆ ತುಂಬ ಸ್ನೇಹಿತರವರು, ಇಬ್ಬರು ಅನ್ಯೋನ್ಯವಾಗಿದ್ವಿ, ಚೆನ್ನಾಗಿದ್ವಿ. ನಮ್ಗೆ ಈ ಥರ ಅವರು ಬೆನ್ನಿಗೆ ಚೂರಿ ಹಾಕ್ತಾರೆ ನನಗೆ ಅಂತ ನನ್ನ ಜೀವಮಾನದಲ್ಲಿ ಅಂದ್ಕೊಂಡಿರಲಿಲ್ಲ. ಈ ಥರ ನಂಬಿಸಿ ನನ್ನ ಕತ್ಕೊಯ್ತಾರೆ ಅಂದ್ಕೊಂಡಿರಲಿಲ್ಲ. ಇವತ್ತು ನನ್ನನ್ನು ನಾಡಿನ ವಿಷ್ಣುಜಿ ಅಭಿಮಾನಿಗಳನ್ನು ನನ್ನ ಬೆತ್ತಲೆ ಮಾಡಿದ್ದಾರೆ ಅವರು. ಇವತ್ತು ಆ ಪ್ರೀತಿ ಸ್ನೇಹದಿಂದಲೇ 10 ಕುಂಟೆ ಬರ್ಕೊಟ್ರು, ಸರ್ವೆ ಆಯಿತು, ಅವರೇ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾರೆ, ಎಲ್ಲನೂ ಮಾಡಿದ್ದಾರೆ. ಆ ಸ್ಮಾರಕ ಉದ್ಘಾಟನೆ ಆದಮೇಲೆ ನನ್ನನ್ನು ಅವರು ದೂರ ಇಟ್ಟರು, ನನ್ನನ್ನು ದ್ವೇಷ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನನ್ನ ಫೋನ್ ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದು ದುರಂತ ದುರಂತ ದುರಂತ. ಇವತ್ತು ನನ್ನ ವಿರುದ್ಧ ಇವತ್ತು ನಾನು ಏನು ಹೋರಾಟ ಮಾಡಿದ್ರು, ನನ್ನ ವಿರುದ್ಧ ಒಂದು ಬೇರೆ ಸಂಘಟನೆಯ ಒಬ್ಬರು ಮಹಿಳಾ ಅಭಿಮಾನಿ ನನ್ನ ಬಗ್ಗೆ ಸಿಕ್ಕಾಪಟ್ಟೆ ನನ್ನ ಮೇಲೆ ನನಗೆ ಅವಮಾನ ಮಾಡಿದ್ರು. ನನಗೆ ಅವಮಾನ ಮಾಡಿದ್ರು ಪರವಾಗಿಲ್ಲ ಪರವಾಗಿಲ್ಲ, ನನ್ನ ಅಪ್ಪಾಜಿ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ, ಮುಂದುವರಿಸಿ ಸರ್. ಏನಾದ್ರು ಒಳ್ಳೆ ಮೆಮೊರಿ ಹೇಳಿ ಸರ್, ನೀವು ಅವ್ರ ಜೊತೆ ಕಳೆದಂತಿದ್ದು, ಅವ್ರು ನಿಮ್ಮ ಜೊತೆ ಹೇಗಿರ್ತಿದ್ರು, ಅದೊಂದು ಫೈನಲ್ ಆಗಿ ಹೇಳಿ ತಿಳಿಸ್ಬಿಡಿ ಸರ್.
ಇವಾಗ ನಾವು ಅವ್ರ ಪಿಕ್ಚರ್ಗಳು ಹೋಗ್ತಿದ್ವಿ, ಅವ್ರ ಒಂದು 100 ಡೇಸ್ ಸಮಾರಂಭಗಳು ನೇರ ಮನೆಗೆ ಹೋಗಿದ್ದು, ನೇರ ಸರ್ ಭೇಟಿ ಮಾಡಿದ್ದೀನಿ, ಫೋಟೋ ಇದೆ.
ಅವ್ರ ನೇರವಾಗೆಲ್ಲ ನೋಡಿದ್ದೀರಾ?
ಬಟ್ಟು ಅವಾಗ ನಾವು ಆವಾಗ ನಮ್ಮ ಒಂದು ಎಂಗೇಜಲ್ಲಿ ಅದೆಲ್ಲ ನಡೆದಿರೋದು. ನನಗೆ ಒಂದು 24 ವರ್ಷ ಆಯ್ತು ಮದುವೆ ಆಗಿತ್ತು. ನನ್ನ ಊರು ಬಂದು ಬೈರಾಪಟ್ಟಣ, ನಾನು ಬೆಂಗಳೂರು ಹುಡುಗಿನ ಮದುವೆ ಆಗಿದ್ದು. ಹಾಗೆ ಡೈರಿ ಸರ್ಕಲ್ ಆಗ ಹತ್ತಿರ ಇರೋದ್ರಿಂದ ನಾನು ಮನೆಗೆ ಹೋಗ್ತಾ ಇದ್ದೆ. ಮನೆಗೆ ಹೋಗ್ತಾ ಇರೋದ್ರಿಂದ ನಂಗೆ ಸಿಗ್ತಾಯಿದ್ರು ಸಾಯಂಕಾಲ ಟೈಮು. ನಮ್ಮ ಶ್ರೀಧರಣ್ಣ ಇದ್ದರು, ವಿಷ್ಣುಜಿಯವ್ರ ಮಗ, ನಮ್ಗೆ ಆವಾಗಿಂದನೂ ಪರಿಚಯ ಅವರು.
ಇವತ್ತು ಅವ್ರ ಮುಂದೆ ನಾನು ಒಬ್ಬ ಲೀಡ್ರಾಗಿ ಕೆಲಸ ಮಾಡೋದಕ್ಕೆ ನನಗೆ ಯೋಗ ಸಿಕ್ತು. ಆ ವ್ಯಕ್ತಿ ಜೊತೆ ನನಗೆ ಗೊತ್ತಿಲ್ಲ, ಹಿಂಗೆ ನಾನು ಸಂಘ ಕಟ್ತೀನಿ, ಹಿಂಗೆ ಹೋರಾಟ ಮಾಡ್ತೀನಿ, ನನಗೆ ಯಾವುದೂ ಗೊತ್ತಿಲ್ಲ ನಮ್ಗೆ ಅವಾಗ. ನನ್ನ ಪುಣ್ಯ ಅವರ ಜಾಗಕ್ಕೆ ಒಂದು ಹೋರಾಟ ಮಾಡ್ತಾಯಿದ್ದೀನಿ. ಇಷ್ಟೇ ಮೇಡಮ್, ತುಂಬ ನೋವಿದೆ, ತುಂಬ ನೋವಿದೆ.
ಹೋರಾಟ ಮಾಡ್ತೀರಾ, ಸಮಾಧಿ ಉಳಿಸ್ಕೊಳ್ತೀರಾ?
ಇವಾಗ ಹೈಕೋರ್ಟ್ಗೆ ಪುನರ್ ಪರಿಶೀಲನೆ ಅರ್ಜಿ ಹಾಕಿದ್ದೀವಿ. ಅವರು ಇದಕ್ಕೆ ಏನು ಹೈಕೋರ್ಟ್ಗೂ ಕಣ್ಣೆರಚಿ ಯಾವುದೇ ದಾಖಲೆ ಕೊಡ್ದಾನೆ, ಮರೆಮಾಚಿ ಯಾವುದೇ ಅಧಿಕಾರಿಗಳನ್ನ ಪಾರ್ಟಿ ಮಾಡ್ದಾನೆ, ನಮ್ಮನ್ನು ಪಾರ್ಟಿ ಮಾಡಿದ್ದಾನೆ. ಕಾದು ಇವತ್ತು ಸಂಚು ಮಾಡಿ ಅದನ್ನು ಧ್ವಂಸ ಮಾಡಿದ್ದಾರೆ. ಇವತ್ತು ಅವ್ನು ಧ್ವಂಸ ಮಾಡಿರ್ಬೋದು, ಆತ್ಮ ಅಲ್ಲೇ ಇರುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ನಾವು ಹೈಕೋರ್ಟು ಇವತ್ತು ನಮಗೆ ಕೆ ಮಂಜಣ್ಣ ಇವತ್ತು ನಮಗೆ ಆರ್ಥಿಕವಾಗಿ ನಮಗೆ ಇವತ್ತು ಒಂದು ಶಕ್ತಿಯಾಗಿ ಕಾನೂನು ಹೋರಾಟಕ್ಕೆ ಬಂದಿದ್ದಾರೆ. ಅವರಿಗೆ ನಾವು ನಾಡಿನ ವಿಷಯ ಧನ್ಯವಾದ ತಿಳಿಸ್ತೀನಿ. ಹೋರಾಟ ಮುಂದುವರಿತಿದೆ, ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದಿದ್ದು. ಮಂಜಣ್ಣ ಏನೋ ಮಾತಾಡಿದ್ದಾರೆ ಅವ್ರು ಅಂತ ಹೇಳಿದರೆ ಹಂಗಾದರೂ ನಮ್ಗೆ ಸಂತೋಷ, ನಮಗೇನು ತೊಂದರೆ ಇಲ್ಲ. ಮಂಜಣ್ಣ ಅವತ್ತಿಂದನೂ ಇದ್ದಾರೆ, ಇವತ್ತು ಇದ್ದಾರೆ ನಮ್ಮ ಜೊತೆ. ಅವತ್ತು ಕಾರ್ತಿಕ್ ಹತ್ರ ಅವ್ರು ಚೆನ್ನಾಗಿ ಮಾತಾಡ್ತಿದ್ರು, ನಮ್ಮ ಜೊತೆಲಿ ಬಂದಿದ್ರು, ಇವತ್ತು ಇದ್ದಾರೆ ಅಂತ ಹೇಳಕ್ತೀನಿ.
Okay sir,
ನೋಡೋಣ ಮುಂದಿನ ಕಾನೂನು ಹೋರಾಟದಲ್ಲಿ ಮಾಡಬೇಕಾ ಇಲ್ಲ ಒಂದು ಏನೋ ಒಂದು ಏನು ಕಾಂಪ್ರಮೈಸ್ ಮಾಡ್ಕೊಂಡಾದರೂ ಆಗತ್ತೆ.
okay sir, thank you sir, thank you.
ಧನ್ಯವಾದಗಳು.